Hi hello friends, ಇವತ್ತು ನಾ ಎಲ್ಲಿ ಬಂದೇನಪ್ಪ ಅಂದ್ರೆ ಕಾಳಕಾಳೇಶ್ವರ ಟೆಂಪಲ್ಲಿಗೆ ಬಂದೇನಿ. ಶೂಟಿಂಗ್ ಇತ್ತು, ಶೂಟಿಂಗ್ ಕ್ಯಾನ್ಸಲ್ ಆಗಿದ್ದಕ್ಕೆ ಟೆಂಪಲ್ಲಿಗೆ ಬಂದೇವಿ. ನೋಡಂಬರ್ರಿ, ಟೆಂಪಲ್ ತೋರಿಸ್ತೇನೆ. ನೋಡಾಕತ್ತಿರಲ್ಲ ಫ್ರೆಂಡ್ಸ, ಗುಡಿ ಎಲ್ಲೈತಿ ಅಂಥೇಳಿ. ಈ ಗುಡ್ಡದೊಳಗೆ ಗುಡಿ ಐತ್ರಿ. ಮೆಟ್ಲ ಅದಾವ, ಮೆಟ್ಲ ಹತ್ಕೊಂತ ಹೋಗ್ಬೇಕು. ಎಷ್ಟು ಚಂದ ಅನ್ಸಾಕತೈತಿ ನೋಡ್ರಿಪ್ಪ.
ಮೂರು ಮೂರು ಹಾಕೈತಿ.
ಒಂದ್ ಮಾಡ್ತಿದ್ದೆ.
ಸ್ಪೀಡ್ ಮಾಡ್ತದೆ. ನಾಲ್ಕು ನಾಲ್ಕು ಜೀರೋ ಜೀರೋ ಸ್ಪೀಡ್ ಐತಿ. ಮೂರು ಮೂರು ಐತಿ, ಕರೆಕ್ಟ್ ಐತಿ.
ಇಲ್ಲಿ ನೋಡಾಕತ್ತಿರಲ್ಲ ಫ್ರೆಂಡ್ಸ, ಇಲ್ಲಿ ಮ್ಯಾಲಿಂದ ನೀರು ಬೀಳ್ತೈತಿ. ಈ ನೀರು ತಗೊಂಡ ಕುಡಿದ್ರ ಅಥವಾ ಮೈಗೆ ಚುಮ್ಕಿಸ್ಕೊಂಡ್ರೆ ಏನೋ ಒಳ್ಳೇದಾಕೈತಿ, ನಮ್ಗೆ ಇದ್ದಿದ್ದ ಕೆಟ್ಟ ದೋಷಗಳೆಲ್ಲ ಹೋಗ್ತಾವ ಅಂತ ಹೇಳ್ತಾರೆ. ಹಂಗೆ ನೋಡ್ರಿ, ಎಲ್ಲರೂ ಬಾಟಲ್ ಎಲ್ಲ ತುಂಬ್ಕೊಂಡು ಹೋಗಕತ್ತಾರ. ಅದನ್ನಿಟ್ಟು ಪೂಜೆನೂ ಮಾಡ್ಬೋದಂತ್ರಿ. ನಾನು ನೀರು ತೊಗೊಂಡು ಕುಡಿದು ಚುಮ್ಕಿಸ್ಕೊಂಡು ಬಂದೆ. ಎಲ್ಲ ಒಳ್ಳೇದಾಗಲಿ ಅಂಥೇಳಿ ನೋಡ್ರಿ. ನಾ ಅಂತೂ ದೇವ್ರ ದರ್ಶನ ಮಾಡ್ಕೊಂಬಂದೆ. ದೇವ್ರ ಕಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದ್ರ ಸಂಬಂಧ ನಾನು ನಿಮ್ಗೆ ದೇವ್ರ ತೋರಿಸ್ಲಿಲ್ಲ. ಮಿಕ್ಕಿದ್ದೆಲ್ಲ ತೋರ್ಸಾಕತ್ತೀನಿ.
ಹಾಯ್ ಮಾಡ.
ನಾನು ನೋಡಿ, ನೀನೆ ಇದ್ರಾಗ ನೋಡಿ,
ಇದ್ರಾಗ ಯೂಟ್ಯೂಬ್ನ್ಯಾಗ.
ಯೂಟ್ಯೂಬ್ನಾಗ. ಏ ಯಾವ ಚಾನಲ್ನಾಗ ನೋಡಿ?
ಮುಕಳೆಪ್ಪ ಅಂತ ಅದಾನಲ್ಲ.
ಹಾಂ, ಅವಂದ್ರಾಗ ನೋಡಿ. ನೋಡ್ರಿ ಫ್ರೆಂಡ್ಸ್, ಈಕಿ ನಮ್ಮ ಫ್ಯಾನ್ ಅದಾಳ, ನಮ್ಮ ವಿಡಿಯೋ ನೋಡ್ತಾಳ ಅಂತ. ದಿನ ನೋಡ್ತಿಲ್ಲ, ಹಂಗ ನೋಡ್ತೀರಾ? ಹೊಸ ಹೊಸ ವಿಡಿಯೋ ಬರ್ತವೆ. ಬಾಯ್ ಹೇಳು, ಬಾಯ್. ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಕಾಲಕಾಲೇಶ್ವರ ದೇವಸ್ಥಾನ ಹೆಂಗೈತಿ ಅಂತ ಹೇಳಿ. ಮಸ್ತ್ ಐತ್ರಿ. ನೀವು ಒಂದ್ಸಲ ಬಂದು ಭೇಟಿ ಕೊಡ್ರಿ ಇಲ್ಲಿಗೆ. ನಾ ಶೂಟಿಂಗಿಗೆ ಅಂತ ಬಂದಿದ್ದೆ, ಶೂಟಿಂಗ್ ಕ್ಯಾನ್ಸಲ್ ಆಗಿದ್ದಕ್ಕೆ ದೇವ್ರಿಗೆ ಬಂದು ದೇವ್ರಿಗೆ ನೋಡ್ಕೊಂಡು ಹೊಂಟೀನಿ ನೋಡ್ರಿ.
ಈ ದೇವಸ್ಥಾನದೊಳಗೆ ಪ್ರಸಾದನೂ ಇರ್ತೈತಿ. ನಾವು ಪ್ರಸಾದ ಮಾಡ್ಕೊಂಬಂದು ಏನಪ್ಪ ಅಂದ್ರೆ ಸ್ವೀಟ್ ಮತ್ತು ಅನ್ನ ಸಾಂಬಾರು ಇರ್ತೈತಿ. ನಾ ಅಂತೂ ಪ್ರಸಾದ ಅಂಥೇಳಿ ಊಟ ಮಾಡಿ ಬಂದೆ, ಭಾಳ ರುಚಿ ಇತ್ತು. ಹಲೋ ಫ್ರೆಂಡ್ಸ್, ನೋಡಿದ್ರಲ್ಲ ಕಾಲ ಕಾಳೇಶ್ವರ ದೇವಸ್ಥಾನನ ಇಲ್ಲೇ ಐತಿ ನೋಡ್ರಿ. ಪ್ರಸಾದ ಐತ್ರಿ, ಪ್ರಸಾದ ಮಾಡ್ಕೊಂಬಂದ್ವಿ. ಅನ್ನ ಸಾಂಬಾರ ಮತ್ತು ಸ್ವೀಟ್ ಇತ್ರಿ, ಮಸ್ತ್ ಇತ್ತು ಪ್ರಸಾದ ಮಾತ್ರ. ನೀವು ಒಂದ್ಸಲ ಬಂದ ಕಾಲ ಕಾಲೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಡ್ರಿ, ಮಸ್ತ್ ಐತಿ ದೇವಸ್ಥಾನ, ನೋಡಕ್ಕೆ ಎಷ್ಟು ಮಜಾ ಅನ್ಸ್ತೈತಿ. ಇವತ್ತಿನ ಲಾಗ್ ಇಲ್ಲೇ ಮುಗಿಸ್ತೀನಿ ರೀ. ಹಿಂಗೆ ನೋಡ್ತೀರಿ, ಹೊಸ ಹೊಸ ವಿಡಿಯೋ ಬಿಡ್ತೀನಿ. Bye bye, take care, love you all.